ಅದರಲ್ಲಿ ಯಾರು ಆರೋಪಿಗಳು, ಯಾರು ಏನು ಅನ್ನೋದು ತಮಗೆ ಕಂಪ್ಲೀಟ್ ಆದ ಮಾಹಿತಿ ಇರುತ್ತೆ. ನಾನೇನು ಅದನ್ನು ಹೇಳಬೇಕಾಗಿಲ್ಲ, ಆಯಿತಾ? ಸೊ ಇದು ನಮ್ಮಲ್ಲಿಂದ ಏನೂ ಇಶ್ಯೂ ಆಗದೆ.
ಸರ್, ಒಟ್ಟಾರೆ ಈಗ ಜಯದೇವ್ ಏನಿದೆ ಪ್ರಕರಣದಲ್ಲಿ ಆಗಿರ್ತಕ್ಕಂಥ ಒಂದು ಡೂಪ್ಲಿಕೇಟ್ ಸರ್ಟಿಫಿಕೇಟ್ ಕೊಟ್ಟ ವಿಷಯದಲ್ಲಿ ನಿಮ್ಗೂ ಅದಕ್ಕೂ ಸಂಬಂಧ ಇಲ್ವಾ?
ಹೌದು, ನಮ್ಮ ವೈದ್ಯಾಧಿಕಾರಿಗಳು ಆಗಲಿ ನಾವಾಗಲಿ ಯಾರೂ ಅದರಲ್ಲಿ ಇನ್ವಾಲ್ವ್ ಆಗಿಲ್ಲ. ನಾವೆಲ್ಲರೂ ಯಾರೂ ಸೈನ್ ಹಾಕಿಲ್ಲ ಅದಕ್ಕೆ.
ಸರ್, ಇನ್ನೊಂದು ಅದೇ ನಿಮ್ಮ ಈ ಒಂದು ಈ ಅವರು ಈ ಕೃತ್ಯ ಆಗಿದೆಯಲ್ವಾ, ಆಗಿದ್ಮೇಲೆ ಬೇರೆಯವರು ಅದೇ ತರ ಆಗಿರ್ಬೋದು ಅಂತ ಇಲ್ಲಿ ಇನ್ವೆಸ್ಟಿಗೇಷನ್
ಈಗ ಅದನ್ನು ಎಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಈಗ ನಾವು ಇಶ್ಯೂ ಮಾಡಿರೋ ರಿಜಿಸ್ಟ್ರಿಗೂ ನಾವು ಕೊಟ್ಟಿದ್ದ ರಿಜಿಸ್ಟರ್ ಎಲ್ಲ ಆನ್ಲೈನಿಂದ ತೆಕ್ಕೊಳ್ತಾರೆ. ಅಲ್ಲಿ ತೆಗೆದು ನಾವು ಇಶ್ಯೂ ಮಾಡಿರೋದಕ್ಕೂ ನಮ್ಮಲ್ಲಿರೋ ರಿಜಿಸ್ಟ್ರಿಗೂ ಟ್ಯಾಲಿ ಮಾಡ್ತಾರೆ, ಪ್ರತಿಯೊಂದು ಟ್ಯಾಲಿ ಮಾಡ್ತಾರೆ. ನಾವು ಕೊಟ್ಟಿರೋದೆಷ್ಟು, ಇಲ್ಲಿ ಬರ್ಕೊಂಡಿರೋದೆಷ್ಟು, ನಿಜನಾ ಫೇಕಾ ಎಲ್ಲ ಅವ್ರು ಮಾಡ್ತಾರೆ.
ಎಲ್ಲ ನಿಮ್ಮ ಹತ್ರ ರೆಕಾರ್ಡೆಡ್ ಇದೆ.
ಎಲ್ಲ ಇದೆ, ಎಲ್ಲ ನಾವು ತೊಗೊಂಡೋಗಿ ಸಬ್ಮಿಟ್ ಮಾಡಿ ಬಂದಿದ್ದೀವಿ. We have given it to the court.
Sir, ಈಗ ಅಧಿಕಾರಿಗಳು ಭೇಟಿ ಕೊಟ್ಟಿದ್ರ ಸರ್ ಇವತ್ತು?
ಕೊಟ್ಟು ಬಂದೆ. ಹೌದು, ಈ ದಿವಸ ಬಂದು ಸ್ಥಳ ಮಹಜರ್ ಕೂಡ ಮಾಡ್ಕೊಂಡೋದ್ರು.
ಮಾಡ್ಕೊಂಡು
ಅವನನ್ನು ಕರ್ಕೊಂಬಂದು ನೀನು ಎಲ್ಲಿ ವರ್ಕ್ ಮಾಡ್ತಾ ಇದ್ದೆ ಏನು ಅಂತ ಸ್ಥಳ ಮಹಜರ್ ಮಾಡ್ಕೊಂಡೋದ್ರು.
ಏ ನಾಗರಾಜ್ ಅವರು ಸರ್ ಮಾಡ್ಕೊಂಡು ಇಲ್ಲಿ ಸಂಬಂಧಪಟ್ಟಾಗೆ ಸಿ ಸಿ ಟಿವಿಸ್ ಏನು ಇಲ್ವಾ ಸರ್?
ಹೌದು ಸರ್, ಹೌದು
ವರ್ಕ್ ಆಗ್ತಾ ಇಲ್ವಾ ಅಥವಾ ಇಲ್ವಾ?
sir. C C T V ಅದು ಇಪ್ಪತ್ತೈದು ಎರಡು ಏನೋ ಫೆಬ್ರವರಿನಲ್ಲಿ ಆಗಿರೋದು. ನಮಗೆ ಸಿ ಸಿ ಟಿ ವಿ ಒಂದು ಟೆನ್ ಡೇಸ್ ಬ್ಯಾಕಪ್ ಇರುತ್ತೆ ಅಷ್ಟೇ, ಅದ್ರ ಮೇಲೆ ನಾಟ್.
ಅದೇ ಹೇಗೆ ಸಾಧ್ಯ ಸರ್ ಟೆನ್ ಡೇಸ್ ಬ್ಯಾಕಪ್ ಮಾತ್ರ? ಒಂದು ನಿಮಿಷ ನಿಮಿಷ ಟೆನ್ ಡೇಸ್ ಬ್ಯಾಕಪ್ ಇರೋಕೆ ಸಾಧ್ಯ ಹೆಂಗೆ ಸರ್? ಈಗ ಒಂದು ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಸಮಿತಿ ಇರ್ತಕ್ಕಂಥ ಒಂದು ಸರ್ಕಾರಿ ಕಚೇರಿ ಅಥವಾ ಆಫೀಸ್ನಲ್ಲಿ ಮಿನಿಮಮ್ ಅಂತಂದ್ರೆ ಒಂದು ಸಿಕ್ಸ್ ಮಂತ್ಸ್ ಆದ್ರೂ ಬ್ಯಾಕಪ್ ಇರ್ಬೇಕು ಸರ್, ಇರ್ಲೇಬೇಕು.
ಹಾಂ ಸರ್, ಹೌದು ಸರ್, ಹೌದು ಸರ್, ಹೌದು.
ಈಗ ಯಾರು ಬಂದ್ರು ಏನು ಹೋದ್ರು ಏನಂತ ಇನ್ನು ಟೆನ್ ಡೇಸ್ ಇತ್ತು ಹೋಯ್ತು ಅಂದ್ಬಿಟ್ರೆ ಅದು ತುಂಬಾ ನೆಗ್ಲಿಜಬಲ್ ಆಗುತ್ತೆ ಸರ್.
ಹಾಂ, ಇಲ್ಲ, ಅದರದ್ದು ಮಾಹಿತಿ ಅವರು ಪೊಲೀಸ್ನವ್ರು ತೊಗೊಂಡಿದ್ದಾರೆ.
ಹಾಂ sir.
They have taken the hard disk, they have taken everything. ಅದು they will they told they will ಏನು ಅದನ್ನು ಕಾನ್ಫಿಸ್ಕೇಟ್ ಮಾಡ್ತೀವಿ, ಜನ್ರೇಟ್ ಮಾಡಿ ತೆಗಿತೀವಿ ಅಂತ ಹೇಳಿದ್ದಾರೆ. ಈಗ ನಮಗೆ ಗೊತ್ತಿರೋದು ಟೆನ್ ಡೇಸ್ ತನಕ ನಾವು ತೆಗಿಬೋದು ಅನ್ನೋದು ನಮಗಿರೋ ಮಾಹಿತಿ. ಬಟ್ ಅವ್ರು ಹೇಳಿದ್ದು ವರ್ಷದವರೆಗೂ ತೆಗಿಬೋದು, ನಾವು ಅದನ್ನು ತೆಗೆದು ತನಿಖೆ ಮಾಡ್ತೀವಿ ಅಂತ ತೊಗೊಂಡೋಗಿದ್ದಾರೆ ಎಲ್ಲ.
ಸಿ ಸಿ ಟಿವಿ ಬಗ್ಗೆ ಯಾಕೆ ಒತ್ತಿ ಕೇಳ್ತಾ ಇದ್ದೀನಿ ಅಂತಂದ್ರೆ, ಇದು ಒಂದು ಸಾರ್ವಜನಿಕ ಹಾಸ್ಪಿಟಲ್, ಎಲ್ಲಾ ತರಹದ ಜನಗಳು ಬರ್ತಾ ಇರ್ತಾರೆ, ಅದರಲ್ಲಿ ಕೆಟ್ಟವರು ಬರ್ತಾರೆ, ಒಳ್ಳೆಯವರು ಬರ್ತಾರೆ, ಏನಾದರೂ ಅಹಿತಕರ ಘಟನೆ ನಡೆದಿರ್ತವೆ.
ಹಾಂ ಸರ್, ಹಾಂ ಸರ್, ಹೌದು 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 ಸರ್, ಹೌದು ಹೌದು
ಆ ಸಂದರ್ಭದಲ್ಲಿ ತನಿಖೆಗೆ ಸಹಕರಿಸ್ಬೇಕಂತಂದ್ರೆ ಸಿ ಸಿ ಟಿವಿ ತುಂಬಾನೇ ಇಂಪಾರ್ಟೆನ್ಸ್ ಆಗುತ್ತೆ.
ಹೌದು. ಈಗ ಇಲ್ಲ, ನಾನು ತ ಇಲ್ಲ ವರ್ಕ್ ಆಗ್ತಾ ಇದೆ.
ಅದೇ ಇಲ್ಲಿ ಕರೆಕ್ಟಾಗಿ ವರ್ಕ್ ಆಗ್ತಿಲ್ಲ. ಹಾ ಹಾ
ನಾನು ತಮ್ಗೆ ಹೇಳಿದ್ದು ಟೆನ್ ಡೇಸ್ಗೆ ನಾವು ತೆಗಿತೀವಿ, ನಮಗಿರೋ ಟೆಕ್ನಿಕಲ್ ನಾಲೆಡ್ಜಲ್ಲಿ ಟೆನ್ ಡೇಸ್ ತೆಗಿತೀವಿ.
ನಾ ನೀವು
ಬಟ್ ಪೀಪಲ್ ಅದರಲ್ಲೇ specialised people can take it up to one year ತೆಗಿತಾರೆ ಅದು.
ಈಗ ಡಿ ವಿ ಆರ್ ಹೊಸ ಪ್ರಶ್ನೆ ಹೋಗಿದ್ದಾರೆ ಸರ್ ಅವರು.
ಹೌದು ಸರ್, ತಗೊಂಡೋಗಿದ್ದಾರೆ ಸಂಬಂಧಪಟ್ಟ ದಾಖಲಾತಿಗಳು.